ಹಾಯ್ ಹೆಲೋ ನಮಸ್ಕಾರ ಇದು ಮಿಸ್ಟರ್ ಸೂಪರ್ ಪ್ಲಸ್ ಯೂಟ್ಯೂಬ್ ಚಾನಲ್ ಇವತ್ತು ಶಿರಸಿ ತಾಲೂಕಿನ ಅಡಿಕೆ ಜಡ್ಡಿ ರಸ್ತೆಯಲ್ಲಿ ಕುಸಿತ ಉಂಟಾಗಿದ್ದರಿಂದ ಅಲ್ಲಿಗ ಸಂಚಾರಕ್ಕೆ ಸಮಸ್ಯೆಯಾಗಿದೆ ಗ್ರಾಮಸ್ಥರು ಕೂಡ ಇಲ್ಲಿ ಬಿದ್ದಿರುವಂತಹ ಹೊಂಡವನ್ನು ನೋಡಿ ಭಯಭೀತರಾಗಿದ್ದಾರೆ ಆ ರೋಡ್ ಹೇಗಿದೆ ಅದರ ಬಗ್ಗೆ ಮುಂಚುಕ ಬಂದು ವಿಡಿಯೋವನ್ನು ನಾನು ತೋರಿಸ್ತೀನಿ ಅಧಿಕಾರಿಗಳು ಆ ಸ್ಥಳಕ್ಕೆ ಹೋಗಿ ಭೇಟಿ ಕೊಟ್ಟು ಮುಂದಿನ ಕ್ರಮಗಳನ್ನು ಕೈಗೊಳ್ಳಬೇಕಾಗಿದೆ ಸಮಸ್ಯೆಯಾಗಿದ್ದು ಇದಕ್ಕೆ ತತ್ಕ್ಷಣದಲ್ಲಿ ಪರಿಹಾರ ದೊರಕದೇ ಇದ್ದಲ್ಲಿ ಸಮಸ್ಯೆಗಳು ಎದುರಾಗುವ ಲಕ್ಷಣಗಳಿವೆ ಆದ್ದರಿಂದ ಆದಷ್ಟು ಬೇಗ ಅಧಿಕಾರಿಗಳು ಈ ಸ್ಥಳಕ್ಕೆ ತೆರಳಿ ಇಲ್ಲಾಗಿರುವಂತಹ ಸಮಸ್ಯೆಗಳಿಗೆ ಶೀಘ್ರ ಪರಿಹಾರ ನೀಡಿದಲ್ಲಿ ಒಳ್ಳೆದಾಗುತ್ತೆ ಅಲ್ವಾ ಈ ಮಾತನ್ನ ಸ್ಥಳೀಯರು ಆಡಿಕೊಳ್ತಿದ್ದಾರೆ ನೀವು ವೈವಾಹಿಕ ಜೀವನಕ್ಕೆ ಕಾಲಿಡಲು ಸಿದ್ಧರಾಗಿದ್ದೀರಾ ನಿಮಗೆ ವಧು ವರರ ಅನ್ವೇಷಣೆ ಇದೆಯಾ ಹಾಗಾದ್ರೆ ಜ್ಞಾನೇಶ್ವರಿ ವೆಬ್ಸೈಟ್ ವೆಬ್ಸೈಟ್ಗೆ ಲಾಗಿನ್ ಆಗಿ ಇಲ್ಲ ನಿಮ್ಮ ವಿವರಗಳನ್ನ ಏಟ್ ಸೆವೆನ್ ಸಿಕ್ಸ್ ಡಬಲ್ ಟೂ ಸಿಕ್ಸ್ ಫೈವ್ ಫೋರ್ ಟು ಫೋರ್ ಈ ಮೊಬೈಲ್ ಸಂಖ್ಯೆಗೆ ಕಳುಹಿಸಬಹುದು ನಮ್ಮಲ್ಲಿ ಎಲ್ಲಾ ಸಮಾಜದ ವಧು ಮತ್ತು ವರರನ್ನ ತೋರಿಸಿಕೊಡಲಾಗುವುದು ಜ್ಞಾನೇಶ್ವರಿ ಮ್ಯಾಟ್ರೋಮೊನಿ ನಿನ್ನೆ ಮೊನ್ನೆಯದಲ್ಲ ಸುದೀರ್ಘ ಹತ್ತು ವರ್ಷಗಳಿಂದ ತನ್ನ ಸೇವೆ ನೀಡುತ್ತಾ ಬಂದಿದೆ ಪ್ರತಿ ವರ್ಷ ನಮ್ಮ ಸೇವೆಯಿಂದ ಕಡಿಮೆ ಎಂದರು ಏಳರಿಂದ ಎಂಟು ಜೋಡಿಗಳು ವೈವಾಹಿಕ ಜೀವನಕ್ಕೆ ಕಾಲಿಡುತ್ತಾರೆ ನಿಮಗೂ ವಧುವರರ ಅನ್ವೇಷಣೆ ಇದ್ದಲ್ಲಿ ನಮ್ಮನ್ನ ಭೇಟಿ ಮಾಡಿ ನಮ್ಮಲ್ಲಿ ಕೇವಲ ನಮ್ಮ ರಾಜ್ಯ ಅಷ್ಟೇ ಅಲ್ಲದೆ ಹೊರ ರಾಜ್ಯಗಳಿಂದಲೂ ವಧುವರರ ಅನ್ವೇಷಣೆಗೆ ಆಗ್ರಹಿಸಿ ನಮ್ಮ ಸೇವೆಯನ್ನ ಪಡೆದು ಯಶಸ್ವಿ ಕೂಡ ಆಗಿದ್ದಾರೆ ನೀವು ಕೂಡ ಒಮ್ಮೆ ಭೇಟಿ ಕೊಡಿ ನಿಮ್ಮ ಹೆಚ್ಚಿನ ಮಾಹಿತಿ ಅಥವಾ ವಿವರಗಳಿಗಾಗಿ ಮೊಬೈಲ್ ಸಂಖ್ಯೆ ನೈನ್ ಏಟ್ ಫೋರ್ ಫೈವ್ ಸೆವೆನ್ ಫೈವ್ ಡಬಲ್ ತ್ರೀ ಏಟ್ ತ್ರೀ ಅಥವಾ ಏಟ್ ಡಬಲ್ ಸಿಕ್ಸ್ ಜೀರೋ ಒನ್ ತ್ರೀ ಸಿಕ್ಸ್ ಫೈವ್ ಫೋರ್ ಸಿಕ್ಸ್ ಗೆ ಸಂಪರ್ಕಿಸಬಹುದು ಅದೇ ರೀತಿಯಾಗಿ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳಿಗೆ ನಮ್ಮಲ್ಲಿ ಪುರೋಹಿತರು ಕೂಡ ಲಭ್ಯ ಮುಂಜಿ ಮದುವೆ ಹೋಮ ಶಾಂತಿ ಹೋಮ ಸತ್ಯ ನಾರಾಯಣ ಪೂಜೆ ಗಣ ಹೋಮ ನಾಮಕರಣ ಬ್ರಹ್ಮೋಪದೇಶ ಇನ್ನಿತರ ಯಾವುದೇ ಧಾರ್ಮಿಕ ಕಾರ್ಯಕ್ರಮಗಳಿದ್ದಲ್ಲಿ ನಮ್ಮಲ್ಲಿ ಪುರೋಹಿತರು ಕೂಡ ಲಭ್ಯ ನಿಮಗೆ ಕಾರ್ಯಕ್ರಮಗಳಲ್ಲಿ ಪುರೋಹಿತರ ಅವಶ್ಯಕತೆ ಇದ್ದಲ್ಲಿ ನೀವು ವೇದಮೂರ್ತಿ ನಾಗರಾಜ ಸೋಮೇಶ್ವರ ಭಟ್ ಮೊಬೈಲ್ ಸಂಖ್ಯೆ ನೈನ್ ಏಟ್ ಫೋರ್ ಫೈವ್ ಸೆವೆನ್ ಫೈವ್ ಡಬಲ್ ತ್ರೀ ಏಟ್ ತ್ರೀ ಅಥವಾ ಏಟ್ ಡಬಲ್ ಸಿಕ್ಸ್ ಝೀರೋ ಒನ್ ತ್ರೀ ಸಿಕ್ಸ್ ಫೈವ್ ಫೋರ್ ಸಿಕ್ಸ್ ಗೆ ಸಂಪರ್ಕಿಸಬಹುದು ಅದೇ ರೀತಿಯಾಗಿ ನಮ್ಮಲ್ಲಿ ಜ್ಯೋತಿಷ್ಯ ಕೂಡ ಹೇಳಲಾಗುತ್ತೆ ನಿಮ್ಮ ಜೀವನದಲ್ಲಿ ಇರುವ ಕಷ್ಟ ನಷ್ಟ ಉದ್ಯೋಗ ವಿವಾಹ ವೈವಾಹಿಕ ಸಮಸ್ಯೆ ವ್ಯವಹಾರಿಕ ಸಮಸ್ಯೆ ದೋಷ ಶತ್ರುಬಾಧೆ ಅದ್ಯಾವುದೇ ಸಮಸ್ಯೆಗಳಿದ್ದಲ್ಲಿ ಇವೆಲ್ಲದಕ್ಕೂ ನಮ್ಮಲ್ಲಿ ಜ್ಯೋತಿಷ್ಯದ ಮುಖೇನ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ಕೊಡಲಾಗುವುದು ನಮ್ಮಲ್ಲಿ ಸಂಖ್ಯಾಶಾಸ್ತ್ರ ಕೂಡ ಹೇಳಲಾಗುತ್ತೆ ಇವೆಲ್ಲವುಗಳ ಮಾಹಿತಿಗಳು ಬೇಕಿದ್ದಲ್ಲಿ ಉತ್ತರ ಕನ್ನಡ ಜಿಲ್ಲೆಯ ಹೊನ್ನಾವರ ತಾಲೂಕಿನ ಕರ್ಕಿಯಲ್ಲಿ ವಾಸವಾಗಿರುವ ವೇದಮೂರ್ತಿ ನಾಗರಾಜ ಸೋಮೇಶ್ವರ ಭಟ್ ತಾಲೂಕು ಹೊನ್ನಾವರ ಕರ್ಕಿ ಅವರನ್ನ ಸಂಪರ್ಕಿಸಬಹುದು अपर मोबाइल संख्य नईन एट फोर डबल थ्री एट थ्री अथवा डबल सिक्स जीरो वन थ्री सिक्स फैर सिक्स के संपर्क